ವಿಡಿಯೋನ.
ವೀಕ್ಷಕರೇ ನಮಸ್ಕಾರ. ಇವತ್ತು ಬಿಬಿಎಂಪಿ ಕಚೇರಿ ಬೊಮ್ಮನಹಳ್ಳಿ ಬೊಮ್ಮನಹಳ್ಳಿ ಕ್ಷೇತ್ರದ ಬಿಬಿಎಂಪಿ ಕಚೇರಿಗೆ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾರ್ಯದರ್ಶಿ ರಾಮರೆಡ್ಡಿ ಅವರು ಮತ್ತೆ ನಮ್ಮ ಬೆಂಗಳೂರು ಘಟಕದ ಅಧ್ಯಕ್ಷ, ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಶಶಿ ಶಶಿಕಲಾ ಅವರು ಮತ್ತೆ ನಮ್ಮ ಎಸ್ ಎಸ್ ಸಿ ಘಟಕದ ನಂಜಪ್ಪ ಅವರು ಎಲ್ಲ ಸಾರ್ವಜನಿಕರೆಲ್ಲ ಬಂದಿದ್ದೀವಿ. ಇಲ್ಲಿ ಬಂದಿರೋ ವಿಚಾರ ಏನ, ಉದ್ದೇಶ ಏನಪ್ಪ ಅಂದ್ರೆ, ಈ ಬಿಬಿಎಂಪಿ ಕಚೇರಿ ವ್ಯಾಪ್ತಿಗೆ ಬರುವಂತಹ ಸಿಂಗಸಂದ್ರ ಮತ್ತೆ ಬಸಾಪುರ ರಸ್ತೆ ಬಂಡಿದಾರಿ ಸುಮಾರು ಬಂಡಿದಾರಿಗೆ ಸುಮಾರು ಸುಮಾರು ಸಲ ಸಾರ್ವಜನಿಕರು ಮನವಿಗಳನ್ನ ಕೊಟ್ಟಿರ್ತಾರೆ. ಅದನ್ನ ಬಿಬಿಎಂಪಿ ಕಚೇರಿಯ ಅಧಿಕಾರಿಗಳು ತಿರಸ್ಕಾರ ಮಾಡಿರ್ತಾರೆ. ಅದ್ರ ಬಗ್ಗೆ ಪಾಪ ಅವ್ರು ತುಂಬಾ ಸುಮಾರು ಒಂದು ಎಂಟು ಎಂಟು ಹತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇರ್ತಾರೆ. ಅದ್ರ ಬಗ್ಗೆ ಯಾವುದೇ ಒಂದು ಕ್ರಮ ತಗೊಂಡಿರಲ್ಲ ಯಾರು ನಮ್ಮ ಬಿಬಿಎಂಪಿ ಕಚೇರಿಯ ಮುಖ್ಯ ಅಧಿಕಾರಿಗಳು. ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕೆ ಆರ್ ಎಸ್ ಪಾರ್ಟಿಯ ಮನವಿ ಮನವಿಗಳ ಮುಖಾಂತರ ಅದಕ್ಕೆ ಸಂಬಂಧಪಟ್ಟಿರೋ ದಾಖಲೆಗಳ ಸಮೇತ ಮನವಿನ ಸಲ್ಲಿಸಿದ್ದೀವಿ. ನಮ್ಮ ಆಯುಕ್ತರು ಬಂದು ಒಳ್ಳೆ ಗೌರವ ಕೊಟ್ಟು ನಮಗೆ ಸ್ಪಂದಿಸಿದ್ದಾರೆ. ಮತ್ತೆ ಇದನ್ನ ಆದಷ್ಟು ಬೇಗ ಶೀಘ್ರದಲ್ಲೇ ನಾನು ಬಗೆಹರಿಸ್ಕೊಡ್ತೀನಿ ಗಣೇಶ್ ಅವರು ಅಂತ ಹೇಳಿದ್ದಾರೆ. ಹಾಗಾಗಿ ತುಂಬಾ ಸಂತೋಷ ಆಯಿತು. ಮತ್ತೆ ಈ ಬಿಬಿಎಂಪಿ ಕಚೇರಿಯಲ್ಲಿ ಮುಖ್ಯವಾಗಿ ಇರೋದನ್ನ ಹೇಳ್ಬೇಕಂದ್ರೆ, ಇದರಲ್ಲಿ ಯಾರು ಅಧಿಕಾರಿಗಳು, ಯಾರು ಸಿಬ್ಬಂದಿಗಳು ಇದಾರಲ್ವಾ, ಈ ಯಾರು ಇದ್ರಲ್ಲಿ ಯಾರೂ I D ಕಾರ್ಡ್ಗಳನ್ನ ಹಾಕಲ್ಲ. ಇವ್ರಿಗೆ ಇವ್ರಿಗೆ ಯಾವ ರೀತಿ ಅಂದ್ರೆ, ಇವ್ರಿಗೆ ಸರ್ಕಾರಿ ಸಂಬಳ ಬೇಕು, ಇವ್ರಿಗೆ ಬಟ್ಟೆ ಹಾಳಾಗ್ಬಾರ್ದು. ಇವರು ಬಂದು ಕುತ್ಕೊಂಡ್ರು ಕುತ್ಕೊಂಡಾಗ ಐರನ್ ಮಾಡಿರೋ ಬಟ್ಟೆ ಹೆಂಗಿರುತ್ತೋ ಸಾಯಂಕಾಲ ಮನೆಗೆ ಹೋಗುವವರೆಗೂ ಐರನ್ ಬಟ್ಟೆ ಮಾಸ್ಬಾರ್ದು. ಆ ರೀತಿ ಕೆಲಸ ಮಾಡುವಂತ ಅಧಿಕಾರಿಗಳು ಕೆಲವೊಬ್ರು ಇದ್ದಾರೆ. ಅವರೆಲ್ಲರೂ ಎಚ್ಚೆತ್ಕೋಬೇಕು, ಅವರೆಲ್ಲ ತಿಳ್ಕೋಬೇಕಂತ ಸೂಚನೆ ಸೂಚನೆಯನ್ನ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಯಾರಾದರೂ ಈ I D ಕಾರ್ಡ್ನ ಹಾಕಿಲ್ಲ ಅಂದ್ರೆ ದಯವಿಟ್ಟು ಮನವಿಗಳ ಮುಖಾಂತರ ಯಾರು ಆಯುಕ್ತರು, ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಮುಖ್ಯ ಅಧಿಕಾರಿಗಳಿಗೆ ದೂರುಗಳನ್ನ ಸಲ್ಲಿಸಿ ಅವ್ರ ಸಂಬಳನ ಕಟ್ ಮಾಡಿಸ್ಬೇಕಂತ ಕಟ್ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಈ ಬಿಬಿಎಂಪಿ ಕಚೇರಿಯಲ್ಲಿ ಬ್ರೋಕರ್ಗಳ ದಂಧೆ ಜಾಸ್ತಿ ಆಗ್ಬಿಟ್ಟಿದೆ. ಅಮಾಯಕರ ಹತ್ರ ಹಣ ವಸೂಲಿ ಮಾಡಿಕೊಂಡು ಅಮಾಯಕರು ಕಾಲ್ ಮಾಡೋದು ಕರೆ ಮಾಡಿದಾಗ ಅವ್ರು ಕೆಲಸ ಮಾಡ್ಕೊಡ್ತೀರಾ, ಹಣ ವಸೂಲಿ ಮಾಡಿಕೊಂಡು ನಂಬರ್ಗಳನ್ನ ಬ್ಲಾಕ್ ಲಿಸ್ಟ್ ಹಾಕೊಂಡು ಹಲವಾರು ದುಡ್ಡನ್ನ ಲೂಟಿ ಮಾಡ್ತಾ ಇದ್ದಾರೆ ಬ್ರೋಕರ್ಗಳು. ಅವರು ನಾನು ಮಾಡ್ಕೊಡ್ತೀನಿ ಅಂತ ಮುಂದೆ ಬರ್ತಾರೆ, ಹಣ ಕೈ ಸಿಗೋವರೆಗೂ. ಹಣ ಕೈ ಸಿಕ್ಕಿದ ಮೇಲೆ ಯಾವುದೇ ಒಂದು ಕೆಲಸ ಮಾಡ್ಕೊಡಲ್ಲ. ಎಷ್ಟೋ ಜನ ಅಮಾಯಕರಿಗೆ, ಬಡವರಿಗೆ ಅನ್ಯಾಯಗಳಾಗಿದ್ದಾವೆ. ಇದ್ರ ಬಗ್ಗೆನೂ ಸ್ವಲ್ಪ ಸಾರ್ವಜನಿಕರು ಎಚ್ಚೆತ್ಕೋಬೇಕು. ಪ್ರತಿಯೊಬ್ಬ ಸಾರ್ವಜನಿಕರು ಇದ್ರ ಬಗ್ಗೆ ಪ್ರಶ್ನೆ ಮಾಡಬೇಕು. ಯಾವುದೇ ಒಬ್ಬ ಅಧಿಕಾರಿಗಳಿಗೆ ಅಧಿಕಾರಿಗಳು ಅವಾಜ್ ಹಾಕ್ತಾರೆ, ನಾಳೆ ಬಾ ನಾಳಿದ್ ಬಾ ಅಂತ ದೌರ್ಜನ್ಯದಿಂದ ಮಾತಾಡೋ ಮಾತುಗಳು ಇವೆಲ್ಲ ಇರಬಾರ್ದು. ಏನಂತ ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಸಂಬಳ ಕೊಡ್ತಾ ಇರೋದು, ನಾವು ನಮ್ಮ ತೆರಿಗೆ ಹಣದಿಂದ ಸಂಬಳ ಕೊಡ್ತಾ ಇರೋದು ಅವ್ರಿಗೆ. ನಾವು ನಿಂತ್ಕೊಂಡು ಅವ್ರನ್ನ ಪ್ರಶ್ನೆ ಮಾಡಿ ನಾವು ಕೆಲಸ ಮಾಡಿಸ್ಕೋಬೇಕು. ಯಾರು ಅಮಾಯಕತನದಿಂದ ಇರ್ತಾರೋ ಅಂತವ್ರನ್ನ ಬೆದರಿಸೋದು ಜಾಸ್ತಿ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು. ಹಾ ಎಲ್ಲರಿಗೂ ಸೇರಿಸಿ ಹೇಳ್ತಾ.
ಯಾರೋ ಒಬ್ರು ಕೆಲವೊಬ್ರು ಇರ್ತಾರೆ, ಅಂಥವ್ರಿಗೆ ಮಾತ್ರ.
ಒಳ್ಳೆ ಅಧಿಕಾರಿಗಳಿದ್ದಾರೆ.
ಎಲ್ಲರೂ ನಿ- ನಿಷ್ಠಾವಂತ ಅಧಿಕಾರಿಗಳಿಗೆ, ನಿಷ್ಠಾವಂತ ಸಿಬ್ಬಂದಿಗಳಿಗೆಲ್ಲ ನಾನು ಹೇಳ್ತಲ್ಲ. ಯಾರೋ ಒಬ್ರು ಇರ್ತಾರೆ ಭ್ರಷ್ಟರು, ಯಾರೋ ಒಬ್ರು ಇರ್ತಾರೆ ಸರ್ಕಾರಿ ಸಂಬಳ ತಗೊಂಡು ದುರಂಕಾರದಿಂದ ಸೀಟ್ ಸೀಟ್ ಬಿಟ್ಟು ತೊಗೊಳಲ್ಲ. ಕೆಲವೊಂದು ವಿಡಿಯೋಗಳು ನೋಡಿರ್ಬೋದು ನಮ್ಮ ನಮ್ಮ ವಿಡಿಯೋಗಳಲ್ಲಿ, ಆ, ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ಇಲ್ಲಾಂದ್ರೆ ನಮ್ಮ ನಮ್ಮ ವ್ಯಾಪ್ತಿಗೆ ಬರುವಂತಹ ಆ, ಸರ್ಕಾರಿ ಕಚೇರಿಗಳಿರ್ಬೋದು. ಇಂಥ ಇಂಥ ಇಂಥವ್ರು ಅಧಿಕಾರಿಗಳು ಕುತ್ಕೊಂಡ್ರೆ ಗಮ್ಮ ಕಾಣಿಸ್ಕೊಂಡ್ಬಿಟ್ರೆ ಮತ್ತೆ ಸಾಯಂಕಾಲ ಗಂಟೆ ಇದೊಳಲ್ಲ. ಸಾರ್ವಜನಿಕರು ಎಲ್ಲರೂ ಸಾಯ್ಬೋದು, ಏನಾದರೂ ಮಾಡ್ಕೋಬೋದು, ಅವ್ರು ಹೆಂಗಾದ್ರೂ ಹಾಳಾಗೋಗ್ಬೋದು. ಇವ್ರಿಗೇನೋ ಐರನ್ ಮಾಡಿರೋ ಬಟ್ಟೆ ಹಾಳಾಗ್ಬಾರ್ದು, ಆ ರೀತಿ ಕೆಲಸ ಮಾಡ್ತಾರೆ. ಎ ಸಿಯಲ್ಲಿ ಕುತ್ಕೊಂಡು ಎ ಸಿ ಎ ಸಿ ಬೇಕು ಇವರಿಗೆ, ಒಬ್ಬ ಅಸ್ಟೇಟ್ ಬೇಕು, ಅವರಿಗೆ ಊಟ ತಂದ್ಕೊಡೋಕೆ ಒಬ್ಬ, ಕಾಫಿ ತಂದ್ಕೊಡೋಕೆ ಒಬ್ಬ, ಮತ್ತೆ ಅವ್ರ ಕಾಲೊತ್ತೋಕೆ ಒಬ್ಬ, ಕೈ ಹೊತ್ತು. ಮುಂದಿನ ದಿನಗಳಲ್ಲಿ ಇದು ಆಗ್ಬಿಡ್ತವೆ. ಹಾ ಅದಕ್ಕೆ ಸಾರ್ವಜನಿಕರು ಎಚ್ಚೆಚ್ಕೊಳ್ಳಿ. ಎ- ಎಚ್ಚೆಚ್ಕೊಂಡು ಈ ಇಂಥ ಭ್ರಷ್ಟ ಅಧಿಕಾರಿಗಳು ಯಾರಿರ್ತಾರೆ ಅಂಥವ್ರನ್ನ ಮಟ್ಟ ಹಾಕೊಂಡು ಕಡಿಗಾಣಿಸ್ಕೊಂಡು ನಿಮ್ಮ ಕೆಲಸಗಳನ್ನ ಮಾಡ್ಕೊಳ್ಳಿ. ಧೈ- ಧೈರ್ಯವಾಗಿ, ಯಾವುದೇ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಧೈರ್ಯವಾಗಿ ಪ್ರಶ್ನೆ ಮಾಡಬೇಕು ನೀವು. ಈ ಎರಡು ಮಾತುಗಳನ್ನ ಹೇಳ್ತಾ ನಮ್ಮ ಸಾರ್ವಜನಿಕರಿಗೆ ಮತ್ತೆ ನಮ್ಮ ಕೆ ಆರ್ ಎಸ್ ಪಾರ್ಟಿಯ ಸಿಬ್ಬಂದಿಗಳಿಗೆ ಧನ್ಯವಾದಗಳನ್ನ ಹೇಳ್ತಾ, ಮತ್ತೆ ಯಾರು ಆಯುಕ್ತರು, ಅವ್ರ ಹೆಸರು ಏನು?
ಹಾ, ಅಜಿತ್.
ಅಜಿತ್ ಆಯುಕ್ತರು, ಆ ಅಂಥವ್ರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಈ ಲೈವ್ ನಮ್ಮ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.